ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಲಾಯರ್ ಜಗದೀಶ್ ಅವ್ರಿಗೆ, ಸ್ವಯಂ ಘೋಷಿತ ವಕೀಲ್ ಸಾಬ್ ಜಗದೀಶ್ ಅವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಅಂದರೆ ಅವ್ರು ಇದ್ದಾಗಲೇ ಮಾತಾಡಬೇಕು ಅಂದ್ಕೊಂಡಿದ್ದೆ ನಾನು. ಭಾಳ ಒಂದು ಅದ್ಭುತವಾದ ವಿಚಾರ ಐತೆ, ಅವ್ರ ಬಗ್ಗೆ ಮಾತಾಡಬೇಕಂತ. ಅಂಥ ಟೈಮಲ್ಲಿ ಗಲಾಟೆ ಆಗೋಯ್ತು. ಅವರು ಏನು ಹೊಡೆದಾಡಿದ್ರು, ಕಿತ್ತಾಡಿದರು, ಗಲಾಟೆ ಆಗೋಯ್ತು. ಅದರಿಂದ ಅವ್ರ ಬಗ್ಗೆ ಮಾತಾಡಲಿಲ್ಲ. ಈಗಲೂ ಕೂಡ ಅವ್ರ ಬಗ್ಗೆ ಮಾತಾಡಲ್ಲ. ಯಾಕಂದರೆ ಈಗ ಮಾತಾಡಿದರೆ, ಓ ಇಷ್ಟು ಗಂಟೆ ಏನು ಮಾಡ್ತಿದ್ದ, ಈಗ ಅವರು ಜೈಲಿಗೆ ಹೋದ್ಮೇಲೆ ಮಾತಾಡ್ತಾನೆ ಇವನು ಅಂತಂದು ಹೇಳ್ತಾರೆ. ಅದಕ್ಕೆ ಇರಲಿ, ಈಗ ಮಾತಾಡಲ್ಲ. ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅದನ್ನು ಮುಗಿಸ್ಕೊಂಡು ಬಂದಮೇಲೆ ಅವ್ರ ಬಗ್ಗೆ ವಿಚಾರ ಭಾಳ ವಿಚಾರ ಇದೆ. ಅವ್ರ ಬಗ್ಗೆ ಮಾತಾಡೇ ಮಾತಾಡ್ತೀನಿ, ಬಿಡೋದಿಲ್ಲ. ಸ್ವಯಂ ಘೋಷಿತ ವಕೀಲ್ ಸಾಬ್ ಲಾಯರ್ ಜಗದೀಶ್ ಇವರಿಗೆ ನಾನು ಕೇಳೋದೇನಪ್ಪ ಅಂದರೆ, ನಾವು ಭಾರತೀಯರು, ಕನ್ನಡಿಗರು, ಕರ್ನಾಟಕದವರು, ನಾವು ಹಿಂದೂಗಳು. ನಾವಿವತ್ತು ದೇವರನ್ನು ಪೂಜೆ ಮಾಡ್ತೀವಿ, ಒಂದು ಪ್ರಕೃತಿನ ಪೂಜೆ ಮಾಡ್ತೀವಿ. ಆ ಸಂಸ್ಕೃತಿ ಇರೋದು ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ. ಮಿಸ್ಟರ್ ಜಗದೀಶ್ ಅವರೇ, ಬಂದ ಮೇಲೆ ಐತೆ ಮಾತಾಡ್ತೀನಿ ನಿಮಗೆ, ಈಗ ಬೇಡ ನಿಮ್ಮ ಬಗ್ಗೆ ಮಾತಾಡೋದು. ನಾವು ಹಿಂದೂಗಳು, ನಾವು ದೇವರನ್ನ ಪೂಜೆ ಮಾಡ್ತೀವಿ. ಆ ದೇವರು ಇರೋದಕ್ಕೆ, ದೇವರು ಇರುವ ಯಾವನೇನಾರು ಅನ್ಕೊಳ್ರಿ, ನಾನೇ ಏನು ಮಾಡೋಕ್ಕಾಗಲ್ಲ, ನಿಮ್ಮ ನಿಮ್ಮ ಹಣೆಬರ, ನಾವೇನು ಮಾಡೋಕ್ಕಾಗಲ್ಲ. ನಾವು ದೇವರು ಇದ್ದಾನೆ ಅಂತ ನಂಬ್ಕೊಂಡಿದ್ದೀವಿ ಅಷ್ಟೇ. ಮೂಢನಂಬಿಕೆಗೆ ಹೋಗಲ್ಲ, ಮೌಢ್ಯತೆಗೆ ಹೋಗಲ್ಲ. ದೇವರಿದ್ದಾನೆ, ದೇವ್ರಿರೋದಕ್ಕೆ ನಾವು ಇವತ್ತು ಮಳೆ ಬೆಳೆ ಬರ್ತಾ ಇರೋದಪ್ಪ. ದೇವರಿಲ್ಲ ಅಂದ್ರೆ ನೀವೆಲ್ಲ ನೆಕ್ಬೇಕಾಗತ್ತೆ ಮಣ್ಣ, ಮಣ್ಣು ಮಣ್ಣು ನೆಕ್ಬೇಕಾಗತ್ತೆ. ನಾವು ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ದೇವಿ ಇಟ್ಟಿದ್ದಾರೆ. ಅಣ್ಣಮ್ಮ ಪ್ರತಿ ವರ್ಷ ಒಂದು ವರ್ಷಕ್ಕೊಂದು ದಿನ ಇಡ್ತಾರೆ. ದಿನ ತಂದು ರೋಡಲ್ಲಿ ಇಡಲ್ಲ, ವರ್ಷಕ್ಕೊಂದು ದಿನ ಇಡ್ತಾರೆ. ನಾವು ಅದಕ್ಕೆ ಸಪೋರ್ಟ್ ಮಾಡಲೇಬೇಕು. ಏನು ಅಣ್ಣಮ್ಮನ ಇಲ್ಲದೆ ಏನು ಇವ್ರ ರಾಜಕೀಯ ನಾಯಕರು ಕೂರಿಸ್ಬೇಕಾ ಕರ್ಕೊಂಬಂದು ಇವ್ರನ್ನೆಲ್ಲ? ಏನಿಲ್ಲ, ಇವ್ರು ಜಗದೀಶ್ ಅವ್ರನ್ನ ಕೂರಿಸ್ಬೇಕಾಗಿತ್ತ ರಸ್ತೆಯಲ್ಲಿ ಬಂದ್ ಮಾಡ್ಕೊಂಡು? ಯಾಕೆ ಈ ರೋಡ್ ಕಿತ್ತ ಕೆಲಸ ಮಾಡೋಕ್ಕೆ ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ ರೋಡ್ ಬಂದ್ ಮಾಡ್ತಾರೆ. ಅವಾಗಿಲ್ಲ ಗೆಣಸ್ಗಳಕ್ಕೆ ಹೋಗ್ತಿದ್ರು ನೀವೆಲ್ಲ. ಏನು ಒಂದು 3 ದಿನ ಅಣ್ಣಮ್ಮನ ಇಟ್ಬಿಟ್ರೆ ನಿಮಗೆ ಭಾಳ ತೊಂದರೆ ಆಗ್ಬಿಡುತ್ತಾ? ಏನು ಗಂಟು ಹೋಗುತ್ತೆ ನಿಮಗೆ ರಸ್ತೆಯಲ್ಲಿ 3 ದಿನ ಅಣ್ಣಮ್ಮನ ಇಟ್ಟರೆ? ಏನು ಗಂಟು ಹೋಗಲ್ಲ ರೀ. ದೇವರು ವರ್ಷಕ್ಕೊಂದ್ಸತಿ ಇಡ್ತಾರೆ, ಇಡ್ಲೇಬೇಕು, ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಲೇಬೇಕು. ದೇವ್ರು ಇರೋದಕ್ಕೆ ನಾವಿರೋದು. ಮುಂದೆಗಡೆ ಬರುತ್ತೆ ವಿಡಿಯೋ ನೋಡಿ. ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಇದೆ. ನೋಡಿ ಎಷ್ಟು ಅದ್ಭುತವಾಗಿ ಲೈಟಿನ ಅಲಂಕಾರ, ದೀಪದ ಅಲಂಕಾರ ಮಾಡಿದ್ದಾರೆ. ಇದು ಪ್ರತಿ ವರ್ಷವೂ ಪ್ರತಿಯೊಂದು ಏರಿಯಾದಲ್ಲೂ, ಬೆಂಗಳೂರಲ್ಲಿ ಕೆಲವು ಏರಿಯಾಗಳಲ್ಲಿ ಪ್ರತಿ ವರ್ಷವೂ ಕುಂದಿಸ್ತಾರೆ, ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಇದಕ್ಕೆ ನಾವು ಭಾರತೀಯರು, ಕನ್ನಡಿಗರು, ನಾವು ಹಿಂದೂಗಳು ಸಪೋರ್ಟ್ ಮಾಡಲೇಬೇಕು, ನಾವು ಮಾಡ್ತೀವಿ. ನೀವು ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಮುಚ್ಕೊಂಡು ಮನೆ ಕುಂತ್ಕೊಳ್ಳಿ, ಗೊತ್ತಾಯ್ತಾ? ನೀವು ಯಾರು ಸಪೋರ್ಟ್ ಮಾಡ್ತಾರೋ ಅಲ್ಲಿಗೆ ಹೋಗ್ರಿ ತಗೆ. ನಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೋಗ್ರಿ ತಗೆ. ನಿಮಗೆ ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಮನೇಲಿರಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಮನೇಲಿ ಊಟ ಮಾಡ್ಕೊಂಡು ಸುಮ್ಮನೆ ಮಲ್ಕೊಳ್ಳಿ.
ನಾವು ಇಷ್ಟ ಇರೋರು, ನಾವು ದೇವರಿಗೆ ಕೈ ಮುಗಿತೀವಿ, ದೇವ್ರನ್ನ ಪೂಜೆ ಮಾಡ್ತೀವಿ, ದೇವ್ರನ್ನ ಆರಾಧನೆ ಮಾಡ್ತೀವಿ. ದೇವ್ರು ಇರೋದಕ್ಕೆ ನಾವು ಇವತ್ತು ಅನ್ನ ತಿಂತಾ ಇದೀವಿ. ದೇವ್ರು ಇರೋದಕ್ಕೆ ಇವತ್ತು ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ಆ ಪ್ರಕೃತಿ ಇರೋದಕ್ಕೆ ನಾವಿರೋದು. ಅದು ಬಿಟ್ಬಿಟ್ಟು ಯಾವ್ಯಾವ ಕೆಲ್ಸಕ್ಕೆ ಬರೋದವೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡು ಈ ಥರ ಜನಗಳ ಹತ್ರ ಒದಿಸ್ಕೊಂಡು ಯಾಕೆ ಇಂಥ ಬಾಳೆ ಹಾಕಬೇಕಾಗಿತ್ತು, ಇಂಥ ಬದುಕು ಹಾಕಬೇಕಾಗಿತ್ತು? ನಮ್ಮ ಜನ ದೇವ್ರ ಆರಾಧನೆ ಮಾಡ್ತಾರೆ. ಆ ರಸ್ತೆ ನೆಟ್ಟಗಿಲ್ಲ ಅಂದ್ರೂ ದೇವ್ರು ಕುಂದಿರ್ತಾರೆ, ರಸ್ತೆ ಸರಿ ಇಲ್ಲ ಅಂದ್ರೂ ದೇವ್ರು ಕುಂದಿರ್ತಾರೆ. ಗೊತ್ತಾಯ್ತಾ? ಇದು ನಮ್ಮ ಕರ್ತವ್ಯ, ನಮ್ಮ ದೇಶದ, ನಮ್ಮ ರಾಜ್ಯದ ಕರ್ತವ್ಯ. ಅಣ್ಣಮ್ಮನ ತಾಯಿ ಇವತ್ತು ಬೆಂಗಳೂರು ನಗರದಲ್ಲಿ ಅಣ್ಣಮ್ಮನ್ನ ಕುಂದಿರ್ತಾರೆ, ಕುಂದಿರ್ಸ್ಲಿ ಬಿಡ್ರಿ. ನಿಮ್ದೇನ್ರಿ ಗಂಟು ಹೋಗುತ್ತೆ? 3 ದಿನ ರಸ್ತೆ ಕ್ಲೋಸ್ ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡ್ರಿ. ಕಾರ್ಪೊರೇಷನ್ನವರು, BBMP ಅವರು ಎರಡೆರಡು ತಿಂಗಳು, ಮೂರು ಮೂರು ತಿಂಗಳು, ಆರಾರು ತಿಂಗಳು ರಸ್ತೆ ಕ್ಲೋಸ್ ಮಾಡ್ತಾರೆ. ಅವಾಗೇನು ಬಾಯಲ್ಲೇನು ಕಡು ಬಿಟ್ಕೊಂಡಿರ್ತೀರಾ, ಇಲ್ಲ ಬಾಯಲ್ಲೇನು ಗೆಣಸು ತುರ್ಕೊಂಡಿರ್ತೀರಾ? ಅವಾಗ ಬೇಗ ಬೇಗ ಮಾಡಿ ಅಂತ ಕೇಳೋಕ್ಕಾಗಲ್ವಾ? ಏನು ಅಣ್ಣಮ್ಮನ ಇಟ್ಟುಬಿಟ್ರೆ ಭಾರಿ ತೊಂದರೆ ಆಗ್ಬಿಡುತ್ತೆ 3 ದಿನಕ್ಕೆ? ವರ್ಷಾನುಗಟ್ಟಲೆ ರಸ್ತೆ ಮಾಡಿದ್ರೆ ಏನೂ ತೊಂದರೆ ಆಗಲ್ಲ. 3 ದಿನ ಅಣ್ಣಮ್ಮನ ಇಟ್ಟುಬಿಟ್ರೆ ಇವರಿಗೆ ತೊಂದರೆ ಆಗ್ಬಿಡ್ತಂತೆ, ಏನು ಅಂಥದ್ದು ಅವೇರ್ನೆಸ್ನೇ ಆಗ್ಬಿಡುತ್ತಂತೆ. ಅಯ್ಯೋ, ಎಂಥ ಕೊಪ್ಪಿ ಮುಂಡತ್ತವ ಅದು ನಮ್ಮ ಕರ್ನಾಟಕದಲ್ಲಿ. ಕನ್ನಡಿಗರಿಗೆ ಕನ್ನಡಿಗರೇ ಬದ್ಧ ವೈರಿಗಳು, ಕನ್ನಡಿಗರೇ ಕನ್ನಡಿಗರೇ ಕಾಲೆಳೀತಾರೆ. ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕನ್ನಡಕ್ಕೋಸ್ಕರ ಹೋರಾಟ ಮಾಡೋಕ್ಕೆ ಬರಲ್ಲ, ಒಂದು ಯಾರಿಗೆ ಅನ್ಯಾಯ ಆದ್ರೆ ಅದಕ್ಕೂ ಬರಲ್ಲ. ಇಲ್ಲಿ ಏನಾರು ಇವರಿಗೆ ಈ ಪ್ರಚಾರಕ್ಕೋಸ್ಕರ ಈ ಥರ ಬಂದ್ಬಂಡು ದೇವ್ರ ಹೆಸ್ರು ಹೇಳ್ಕೊಂಡು ವೀಡಿಯೋ ಮಾಡ್ಕೊಂಡು, ಏಯ್ ಬರಲೇ ಹೋಗಲೇ ಅಂತ ಹೇಳ್ಬಿಟ್ಟು ಈ ಒದೆ ತಿನ್ಕೊಂಡು 14 ದಿನ ನ್ಯಾಯಾಂಗ ಬಂಧನ. ಇದು ಕೋಟ್ಯಾಧಿಪತಿಗಳು ಜೀವನ ಇದು. ಅವನ ಹತ್ರ ಅಷ್ಟು ಕೋಟಿ ಐತೆ, ಇಷ್ಟು ಕೋಟಿ ಐತೆ, ಏನಕ್ಕೆ ಗೆಣಸ್ಕೊಳಕ? ಎದಕ್ಕೆ? ಅದರಿಂದ ಏನು ಪ್ರಯೋಜನ? ಏನು ನಾಳೆ ಹೋದರೆ ಕೋಟಿ ಅಲ್ಲ ರೀ, 1 ರೂಪಾಯಿ ಇರಲ್ಲ ನಿಮ್ಮ ಮೇಲೆ. ನೀವು ಹಾಕ್ಯಂತಿರಲ್ಲ ಟೀ ಶರ್ಟ್, ಅದು ಇರಲ್ಲ. ಬಿಚ್ಚಿ ಬಿಚ್ಚಿ ಹಾಕಿ ಸುಡ್ತಾರೆ, ಇಲ್ಲಾಂದ್ರೆ ಮಣ್ಣು ಮಾಡ್ತಾರೆ. ಜಾಗ ಇದ್ದರೆ ಮಣ್ಣು ಮಾಡ್ತಾರೆ, ಜಾಗ ಇಲ್ಲ ಅಂದರೆ ಕರೆಂಟಿಗೆ ಕೊಡ್ತಾರೆ. ಇವಾಗ ಸೌದೆನೇ ಇಲ್ಲ ಸುಡೋಕ್ಕೆ. ಕರೆಂಟಿಗೆ ಟುಶಿಕ್ ಅಂದ್ಬಿಟ್ಟು 2 ನಿಮಿಷ ಟೊಯಿಂಕ್ ಅಂತ ಹೋಗ್ಬಿಡ್ತಾರೆ ಅಷ್ಟೇ. ಭಕ್ತಿ ಇದ್ದವರು ದೇವರಿಗೆ ಕೈ ಮುಗಿರಿ, ಭಕ್ತಿ ಇಲ್ದವರು ಎಲ್ಲ ಮುಚ್ಕೊಂಡು ಮನೇಲಿರಿ, ಊಟ ಮಾಡ್ಕೊಂಡು ಆರಾಮಾಗಿ. ಗೊತ್ತಾಯ್ತಾ? ಪ್ರತಿ ವರ್ಷಕ್ಕೆ ಒಂದು ದಿನ 3 ದಿನ ಕುಂದಿರ್ತಾರೆ. ನಿಮ್ಮ ಕೈಲಿ ಆದರೆ ಸಪೋರ್ಟ್ ಮಾಡಿ, ಆಗಲಿಲ್ವಾ ಸುಮ್ಮನೆ ಮನೇಲಿರಿ, ಹೊರಗಡೆಗೆ ಬರೋಕ್ಕೆ ಹೋಗಬೇಡಿ ನೀವು. ಆರಾಮಾಗಿ 3 ದಿವಸ ಮನೆಗಿರಿ, ಬರಲೇಬೇಡಿ ಹೊರಗಡೆಗೆ. ಗೊತ್ತಾಯ್ತಾ? ಆ ತೊಂದರೆ ಆದ್ರೆ ನಿಮಗೆ ಬೇರೆ ಕಡೆ ಓಡಾಡ್ಕೊಳ್ಳಿ, ಬೇರೆ ರಸ್ತೆ ಮಸ್ತಕವೇ. ನಮಸ್ಕಾರ. ಜೈ ಅಣ್ಣಮ್ಮ ತಾಯಿ, ಜೈ ಅಣ್ಣಮ್ಮ ತಾಯಿ.